ಎಲ್ಲರಿಗೂ ನಮಸ್ಕಾರ. ನಾನು ವೀಣಾ, ವೆಲ್ನೆಸ್ ಕೋಚ್. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೋಣ ಯಾವ ರೀತಿ ಪ್ರೋಟೀನನ್ನು ಯಾವುದರಲ್ಲಿ, ವೆಜ್ ಆ್ಯಂಡ್ ನಾನ್ ವೆಜ್ಜಲ್ಲಿ ಯಾವುದ್ರಲ್ಲೆಲ್ಲ ಪ್ರೋಟೀನ್ ಸಿಗುತ್ತೆ, ಸೊ ಪ್ರೋಟೀನ್ ಕನ್ಸಂಪ್ಷನ್ ಮಾಡೋದು ಯಾವ ರೀತಿ ಇದೆ. ಸೊ ಎಲ್ಲರೂ ಏನು ತಿಳ್ಕೊಂಡಿದ್ದಾರೆ, ವೆಜಿಟೇರಿಯನ್ ಇದ್ದವರೆಲ್ಲರೂ ಮೊಳಕೆ ಕಾಳಿನಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ನಮಗೆ ಪ್ರೋಟೀನ್ ಸಿಕ್ಕೇ ಸಿಗತ್ತೆ ಅಂತ. ಬಟ್ ಅದರಲ್ಲಿ ನಮಗೆ ಸಿಗುವಂಥ ಪ್ರೋಟೀನ್ ಎಷ್ಟು, ಅದು ಯಾವ ರೀತಿ ಇರುತ್ತೆ ಪ್ರೋಟೀನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಣ. ಸೊ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಜಾಸ್ತಿ ಶೇರ್ ಮಾಡಿ, ಜೊತೆಗೆ ಲೈಕ್ ಕೂಡ ಕೊಡಿ, ಅದನ್ನು ಮರಿಬೇಡಿ. Okay, thank you. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಕೊನೆ ತನಕ ಇರಿ. ಯಾವುದರಲ್ಲಿ ಪ್ರೋಟೀನ್ ಇರುತ್ತೆ ಅನ್ನೋದನ್ನು ತಿಳ್ಕೊಂಡು ನಾವು ತಿನ್ನೋದೇ ಆದರೆ ನಮಗೆ ತುಂಬ ಒಳ್ಳೆ ಒಂದು ಡೈಲಿ ಫುಡ್ಡಲ್ಲೇ ನಾವು ನಮ್ಮ ಬಾಡಿಗೆ ಎಷ್ಟು ಬೇಕೋ ಅಷ್ಟು ಪ್ರೋಟೀನನ್ನು ಕಂಪ್ಲೀಟಾಗಿ ತಗೊಳ್ಬಹುದು. ಓಕೆ, ಇನ್ನೊಂದು ಏನಪ್ಪ ಅಂತಂದರೆ ನಮ್ಮ ದೇಹದಲ್ಲಿ ನಮ್ಮ ಒಂದು ಬಾಡಿ ಮೆಕ್ಯಾನಿಸಮ್ ಪ್ರಕಾರ ನಮಗೆ ಒಂದು RPA ಅಂತಿರತ್ತೆ. ಅದ್ರ ಪ್ರಕಾರ ನಮ್ಮ ಬಾಡಿ ವೇಟ್ ಎಷ್ಟಿರತ್ತೋ ಅಷ್ಟೇ ನಮಗೆ ಪ್ರೋಟೀನನ್ನು ನಾವು ಡೈಲಿ ಕೊಡಬೇಕು. ಫಾರ್ ಎಕ್ಸಾಂಪಲ್, ನನ್ನ ವೆಯ್ಟು ಈಗ 60 kg ಇದೆ ಅಂತಂದರೆ ನಾನು ಪ್ರತಿದಿನ 60 ಗ್ರಾಮ್ಸ್ ಆಫ್ ಪ್ರೋಟೀನನ್ನು ಕೊಡಲೇಬೇಕು ನನ್ನ ಬಾಡಿಗೆ. ಅಂದರೆ ಮಾತ್ರ ಏನಾಗತ್ತೆ, ನನ್ನ ಬಾಡಿ ಪ್ರೋಟೀನಿಂದ ಫುಲ್ಫಿಲ್ ಆಗಿರತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕಂಪ್ಲೀಟ್ ಪ್ರೋಟೀನ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಏನು ಮಾಡೋಣ ಇವತ್ತಿನ ದಿನ, ನಾವು ಡೈಲಿ ತಿನ್ನುವಂತಹ ಆಹಾರದಲ್ಲಿ ಏನಪ್ಪ ಅಂತಂದರೆ ಪ್ರೋಟೀನ್ ಪ್ರಮಾಣ ಎಷ್ಟಿರತ್ತೆ ಅನ್ನೋದು ತಿಳ್ಕೊಂಡು ನಾವು ತಿಂತಾ ಹೋದರೆ ನಮಗೆ ಏನಾಗತ್ತೆ, ಬಾಡಿ ಒಂದು ಮೆಕ್ಯಾನಿಸಮನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗತ್ತೆ. ಕಂಪ್ಲೀಟ್ ಬಾಡಿ ನಮ್ಮದು ಏನಾಗಿದೆ ಪ್ರೋಟೀನಿಂದ, ಅಂದರೆ ನಮ್ಮ ಸೆಲ್ಸು ಏನು ಜೀವಕೋಶಗಳಿದಾವಲ್ಲ ಅವೆಲ್ಲ ಕೂಡ ಪ್ರೋಟೀನ್ ಆ್ಯಂಡ್ ಫ್ಯಾಟ್ಲಿಂದಾನೇ ಸ್ಟಾರ್ಟ್ ಆಗಿದೆ. ಸೊ ನಮ್ಮ ಕಂಪ್ಲೀಟ್ ಬಾಡಿ ಏನಿದೆ ಒಂಥರ ಪ್ರೋಟೀನ್ ಅನ್ನೋದು ನಮಗೆ ಒಂದು ಬಿಲ್ಡಿಂಗ್ ಬ್ಲಾಕ್ಸ್ ಥರ. ಅಂತಂದರೆ ಒಂದು ಮನೆ ಕಟ್ತೀವಿ ಅಂತಂದರೆ ಅದಕ್ಕೆ ಯಾವ ರೀತಿ ಇಟ್ಟಿಗೆಗಳು ತುಂಬ ಮುಖ್ಯ ಆಗ್ತಾವೋ ಅದೇ ರೀತಿ ನಮ್ಮ ಬಾಡಿಗೆ ಏನಪ್ಪ ಅಂತಂದರೆ ಪ್ರೋಟೀನ್ ಇಂಪಾರ್ಟೆಂಟ್ ಆಗಿದೆ. ಅದು ಒಂಥರ ನಮ್ಮ ಬಾಡಿಯ ಕಂಪ್ಲೀಟ್ ಬಿಲ್ಡಿಂಗ್ ಬ್ಲಾಕ್ಸ್ ಥರ ವರ್ಕ್ ಮಾಡ್ತಾ ಹೋಗುತ್ತೆ. ನಮಗೆ ಯಾಕೆಲ್ಲ ಪ್ರೋಟೀನ್ ಬೇಕು ಅಂತ ವಿಚಾರ ಮಾಡ್ತಾ ಹೋದಾಗ ಇಲ್ಲಿ ನಮಗೆ ಮುಖ್ಯವಾಗಿ ನಮ್ಮ ಒಂದು ಕಂಪ್ಲೀಟ್ ಇಮ್ಯೂನ್ ಸಿಸ್ಟಮ್ನ ಚೆನ್ನಾಗಿಟ್ಕೊಳ್ಳಿಕ್ಕೆ ನಮಗೆ ಪ್ರೋಟೀನ್ ಬೇಕೇ ಬೇಕು. ಅದನ್ನು ನಾವು ನೋಡಬೇಕು. ಸೊ ನಾವೆಲ್ಲ ಏನಂತೀವಿ, ಈಗ ಕಾಮನ್ ಆಗಿ ಮಾತಾಡೋ ಹಾಗೆ ಎಲ್ಲರೂ ಏನಂತಾರೆ, ಸ್ಪ್ರೌಟ್ಸ್ ಅಥವಾ ಮೊಳಕೆ ಕಾಳುಗಳು ಅಂತ ಹೇಳ್ತೀವಿ. ಎಲ್ಲರೂ ಏನು ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ ಮೊಳಕೆ ಕಾಳು ಅಂತಂದರೆ ಅದರಲ್ಲಿ ನಮಗೆ ಜಾಸ್ತಿ ಪ್ರಮಾಣದ ಒಂದು ಪ್ರೋಟೀನ್ ಸಿಗತ್ತೆ ಅಂತ. ಆದರೆ ನಾವು ತಿಳ್ಕೊಳ್ಬೇಕಾಗಿರೋದು ಏನಂತಂದರೆ ಇಲ್ಲಿ ಮೊಳಕೆ ಕಾಳು, ಹೌದು, 100 ಗ್ರಾಮ್ ಮೊಳಕೆ ಕಾಳುಗಳನ್ನು ತಗೊಳ್ತೀವಿ. 100 ಗ್ರಾಮ್ ಮೊಳಕೆ ಕಾಳಲ್ಲಿ ನಮಗೆ 20 to 30 ಗ್ರಾಮಷ್ಟು ಏನು ಸಿಗತ್ತೆ, ಪ್ರೋಟೀನ್ ಸಿಗತ್ತೆ. ಅದು ಡ್ರೈಡ್ ಕಾಳುಗಳಲ್ಲಿ ಅಂತಂದರೆ, ಎಕ್ಸಾಂಪಲ್ ಆಗಿ ನಾವು ತೊಗೊಂಡ್ರೆ ಹೆಸರು ಕಾಳುಗಳನ್ನು ಒಂದು 100 ಗ್ರಾಮ್ ಹೆಸರು ಕಾಳು ತೊಗೊಂಡ್ರೆ ಅದು ಯಾವಾಗ ಒಣಗಿರತ್ತೆ ಅಥವಾ ಡ್ರೈ ಆಗಿರುತ್ತೆ, ಅದರಲ್ಲಿ 20 to 30 gram ಅಷ್ಟು ನಮಗೆ ಪ್ರೋಟೀನ್ ಸಿಗತ್ತೆ. ಬಟ್ ಯಾವಾಗ ಅದನ್ನು 100 ಗ್ರಾಮ್ ಹೆಸರು ಕಾಳನ್ನು ನಾವು ಮೊಳಕೆ ಬಿಡೋಕೆ ಇಟ್ವಿ ಅಂತಂದ್ವಿ, ಆ ಟೈಮಲ್ಲಿ ಅದು ಮೊಳಕೆ ಬಿಡೋ ಸಮಯದಲ್ಲಿ ತನ್ನಲ್ಲಿರೋ ಕೆಲವೊಂದು ಪ್ರೋಟೀನನ್ನು ಉಪಯೋಗಿಸ್ಕೊಂಡು ಮೊಳಕೆಯನ್ನು ಬಿಡತ್ತೆ. ಸೊ ಅದರಲ್ಲಿ ಪ್ರೋಟೀನ್ ಪ್ರಮಾಣ ಕಡಿಮೆ ಆಗತ್ತೆ. ಸೊ 100 ಗ್ರಾಮಷ್ಟು ಒಂದು ಮೊಳಕೆ ಬಿಟ್ಟಿರುವಂತಹ ಹೆಸರು ಕಾಳುಗಳಲ್ಲಿ ನಮಗೆ 3ರಿಂದ 5 ಗ್ರಾಮಷ್ಟು ಪ್ರೋಟೀನ್ ಮಾತ್ರ ಸಿಗತ್ತೆ. ಬಟ್ ಅದನ್ನು 100 ಗ್ರಾಮ್ ಕಂಪ್ಲೀಟಾಗಿ ಮೊಳಕೆ ಕಾಳನ್ನು ನಮಗೆ ತಿನ್ನೋಕ್ಕಾಗಲ್ಲ. ಅದರಲ್ಲಿ ತಿಂದರೆ ಎಷ್ಟು ತಿನ್ಬೋದು? ಒಂದು ಮುಷ್ಟಿಯಷ್ಟು ಅಥವಾ 2 ಬಾಲ್ ಅಷ್ಟು ನೀವು ತಿನ್ನೋ ಚಾನ್ಸಸ್ ಇರತ್ತೆ ಮೊಳಕೆ ಕಾಳುಗಳನ್ನು. ಅದನ್ನು ತಿಂದರೆ ನೀವೇನಾಗತ್ತೆ, ಕೆಲವೊಂದು ಸಲ ನಿಮಗೆ ಡೈಜೆಸ್ಟಿವ್ ಇಶ್ಯೂಸು ಆಗತ್ತೆ, ಬ್ಲೋಟಿಂಗ್ ಆಗಬಹುದು, ಹೊಟ್ಟೆ ಉಬ್ಬರ ಬರ್ಬೋದು ಜಾಸ್ತಿ ಮೊಳಕೆ ಕಾಳುಗಳನ್ನು ತಿಂದರೆ. ಸೊ ಅದರಲ್ಲಿ ನಮಗೆ ಜಾಸ್ತಿ ಪ್ರೋಟೀನ್ ಸಿಗತ್ತೆ ಅನ್ನೋ ಕಾನ್ಸೆಪ್ಟು ಎಲ್ಲರ ಮೈಂಡಲ್ಲಿದೆ. ತಪ್ಪು ಕಲ್ಪನೆ ಅದು. ಮೊಳಕೆ ಕಾಳಲ್ಲಿ ನಮಗೆ ಜಾಸ್ತಿ ಸಿಗುತ್ತೆ. ಅದು ಎಷ್ಟು ಪ್ರಮಾಣದಲ್ಲಿ ನಾವು ತಿಂತೀವಿ ಅದ್ರ ಮೇಲೆ ಡಿಪೆಂಡ್ ಇದೆ ಅದು ಮೊಳಕೆ ಕಾಳಿನಲ್ಲಿರುವಂತಹ ಪ್ರೋಟೀನ್. ಸೊ ಪ್ರೋಟೀನ್ ನಮಗೆ ಇನ್ನೊಂದು ಏನಪ್ಪ ಅಂತ, ಮುಖ್ಯವಾಗಿ ನಮಗೆ ಪ್ರೋಟೀನ್ ಯಾಕೆ ಬೇಕು ಅನ್ನೋದನ್ನು ತಿಳ್ಕೊಣ. ಏನಪ್ಪ ಅಂತಂದರೆ ನಮ್ಮದು ಕಂಪ್ಲೀಟ್ ಸೆಲ್ ಮೆಕ್ಯಾನಿಸಮ್ ಏನಿದೆ, ಬಾಡಿ ಮೆಕ್ಯಾನಿಸಮ್, ಒಂದು ಜೀವಕೋಶ ಕೂಡ ನಮಗೆ ಪ್ರೋಟೀನ್ನಿಂದಾನೇ ಸ್ಟಾರ್ಟ್ ಆಗಿರುತ್ತೆ. ಕೆಲವೊಂದು ನಮ್ಮ ಬಾಡಿಯಲ್ಲಿರುವಂತಹ ಬಾಡಿಯೇ ಏನು ಮಾಡುತ್ತೆ, ಕೆಲವೊಂದು ಪ್ರೋಟೀನ್ಗಳನ್ನು ರೆಡಿ ಮಾಡ್ಕೊಳ್ಳುತ್ತೆ. ಬಟ್ ಅದರಲ್ಲಿ ಅಮೈನೋ ಆ್ಯಸಿಡ್ ಥ್ರೂ ಪ್ರೋಟೀನ್ಗಳನ್ನು ರೆಡಿ ಮಾಡ್ಕೊಳ್ಳುತ್ತೆ. ಬಟ್ ಅದರಲ್ಲಿ ಎಸೆನ್ಷಿಯಲ್ ಪ್ರೋಟೀನ್ಗಳನ್ನು ನಮ್ಮ ಬಾಡಿ ರೆಡಿ ಮಾಡ್ಕೊಳ್ಳೋಕ್ಕಾಗೋಲ್ಲ. ಅವುಗಳನ್ನು ನಾವು ಫುಡ್ ಸಪ್ಲಿಮೆಂಟ್ ಮುಖಾಂತರನೇ ಕೊಡಬೇಕು. ಫಾರ್ ಎಕ್ಸಾಂಪಲ್, ಹೊರಗಡೆಯಿಂದ ನಾವು ಫುಡ್ಗಳನ್ನು ತೊಗೊಳ್ಳೋದ್ರಿಂದ, ಆಹಾರವನ್ನು ಸೇವನೆ ಮಾಡೋದ್ರಿಂದ ಅದರಲ್ಲಿರುವಂತಹ ಪ್ರೋಟೀನಿಂದ ನಮ್ಮ ದೇಹಕ್ಕೆ ಏನಾಗತ್ತೆ, ಸಫಿಸಿಯೆಂಟ್ ಆದಂತಹ ಪ್ರೋಟೀನ್ ಸಿಗ್ತಾ ಹೋಗುತ್ತೆ. ಸೊ ಯಾವ ರೀತಿ ನಮ್ಮ ಬಾಡಿಗೆ ಪ್ರೋಟೀನ್ ಇಂಪಾರ್ಟೆಂಟ್ ಅಂತಂದರೆ, ಪ್ರತಿಯೊಂದಕ್ಕೂ ನಮ್ಮ ಬಾಡಿಗೆ ಪ್ರೋಟೀನ್ ಬೇಕೇ ಬೇಕು. ಫಾರ್ ಎಕ್ಸಾಂಪಲ್, ನಮ್ಮ ಹಾರ್ಮೋನನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳಿಕ್ಕೆ, ನಮ್ಮ ಬಾಡಿ ಮೆಕ್ಯಾನಿಸಮನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ, ಎಲ್ಲ ಜೀವಕೋಶಗಳಿಗೆ ಆ್ಯಕ್ಟಿವ್ ಆಗಿಡಲಿಕ್ಕೆ, ಮೂಳೆಗಳನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ, ಅದ್ರ ಜೊತೆಗೆ ನಮ್ಮ ಒಂದು ಕಂಪ್ಲೀಟ್ ಲೈಫ್ನ, ಅಂದರೆ ನರ್ವಸ್ ಸಿಸ್ಟಮಿಗೆ ಏನು ನಾವು ಮೆಸೇಜಸ್ ಹೋಗ್ತಾವಲ್ಲ ಅವನ್ನೆಲ್ಲ ಕಳಿಸ್ಕೊಡ್ಲಿಕ್ಕೂ ಕೂಡ ನಮಗೆ ಪ್ರೋಟೀನ್ ವೆರಿ ಇಂಪಾರ್ಟೆಂಟ್. ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಬ್ಲಡ್ ಏನು ಸರ್ಕ್ಯುಲೇಟ್ ಆಗ್ತಾ ಇರುತ್ತಲ್ಲ, ಅದನ್ನು ಸರಿಯಾಗಿ ಮಾಡಲಿಕ್ಕೆ ನಮಗೆ ಕಂಪ್ಲೀಟಾಗಿ ಪ್ರೋಟೀನ್ ಪ್ರೊಟೆಕ್ಟಿವ್ ಆಗಿ ವರ್ಕ್ ಮಾಡ್ತಾ ಇರುತ್ತೆ. ಇನ್ನೂ ಒಂದು ಜೊತೆಗೆ ಅಂತಂದರೆ, ಇಮ್ಯೂನ್ ಸಿಸ್ಟಮನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ ನಮಗೆ ಪ್ರೋಟೀನ್ ವೆರಿ ಇಂಪಾರ್ಟೆಂಟ್ ಇದೆ. ಇಮ್ಯೂನ್ ಸಿಸ್ಟಮ್ ನಮ್ಮದು ಚೆನ್ನಾಗಿರ್ಬೇಕಂದ್ರೆ ಯಾರು ಸರಿಯಾಗಿ ಪ್ರೋಟೀನನ್ನು ಹೆಲ್ದಿಯಾಗಿ ಇಂಟೇಕ್ ಮಾಡ್ತಿರ್ತಾರೆ ಅವ್ರದ್ದು ಒಂದು protein intake ಚೆನ್ನಾಗಿರೋರ್ದು ಇಮ್ಯೂನ್ ಸಿಸ್ಟಮ್ ಏನಾಗಿರುತ್ತೆ, ತುಂಬ ಚೆನ್ನಾಗಿರತ್ತೆ. ಇನ್ನೊಂದು ಏನಪ್ಪ ಅಂತಂದರೆ ಮೇಯ್ನ್ಲಿ ಅಂದರೆ ನಮ್ಮ ಜೀನ್ಸ್ ಅಂತಂದರೆ DNA, ಒಂದು DNAಯನ್ನು ರಚನೆ ಮಾಡಲಿಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಪ್ರೋಟೀನೇ ಬೇಕಾಗಿದೆ. ಸೊ ಅದರಿಂದ ನಾವು ಕೊಡುವಂಥ ನಮ್ಮ ದೇಹಕ್ಕೆ ಪ್ರೋಟೀನ್ ಏನು ಕೊಡ್ತೀವಲ್ಲ, ಅದರಿಂದ ನಮ್ಮ ದೇಹ ಏನಾಗತ್ತೆ, ತುಂಬ ಚೆನ್ನಾಗಿ ತನ್ನ ಒಂದು ಬಾಡಿಯನ್ನು ರೆಡಿ ಮಾಡ್ಕೊಳ್ತಾ ಹೋಗ್ತಾ ಇರತ್ತೆ. ಸೊ ಇದನ್ನು ನಾವು ಇನ್ನು ಮುಂದಿನ ಒಂದು ವಿಡಿಯೋ ಸೆಷನಲ್ಲಿ ಏನು ತಿಳ್ಕೊಣ, ಯಾವುದರಲ್ಲಿ ನಮಗೆ ಜಾಸ್ತಿ ಪ್ರಮಾಣದಲ್ಲಿ ಪ್ರೋಟೀನ್ ಸಿಗತ್ತೆ, ಜೊತೆಗೆ ಯಾವುದರಲ್ಲಿ ಸಿಗೋಲ್ಲ. ಇನ್ನೊಂದು ಒಂದು ತಪ್ಪು ಕಲ್ಪನೆ ಏನಿದೆಯಪ್ಪ ಅಂತಂದರೆ ಜನರಿಗೆ ತುಂಬ ಜಾಸ್ತಿ ಪ್ರೋಟೀನ್ ತಿಂದುಬಿಟ್ರೆ ನಮಗೆ ಕಿಡ್ನಿ ಸಮಸ್ಯೆ ಬರುತ್ತೆ ಅಂತ. ಸೊ ಇಲ್ಲಿ ಮೇನ್ಲಿ ಅಂತಂದರೆ ನಮ್ಮ ಒಂದು ಕಿಡ್ನಿ ಏನು ರೆಡಿಯಾಗಿದೆ ಅಲ್ಲ, ಅದು ಕೂಡ ಪ್ರೋಟೀನಿಂದನೇ ಆಗಿದೆ. ಸೊ ವಿದೌಟ್ ಪ್ರೋಟೀನ್ ಯಾವುದು ನಮ್ಮದು ಬಾಡಿ ಆರ್ಗನ್ ರೆಡಿ ಆಗೋಕ್ಕೆ ಸಾಧ್ಯ ಇಲ್ಲ. ಅದ್ರ ಜೊತೆಗೆ ನಮ್ಮ ಕಿಡ್ನಿ ಫಂಕ್ಷನ್ಸ್ ಎಲ್ಲ ಆಗಬೇಕಂದ್ರೆ ಪ್ರೋಟೀನ್ ಬೇಕೇ ಬೇಕು. ಸೊ ಅದನ್ನು ನೀವು ಲಕ್ಷ್ಯದಲ್ಲಿಟ್ಕೋಬೇಕು. ಇನ್ನೊಂದೇನಪ್ಪ ಅಂತಂದರೆ, ನಾವು ಫಸ್ಟಿಗೆ ಹೇಳಿದೆ ವಿಡಿಯೋ ಸ್ಟಾರ್ಟಿಂಗಲ್ಲಿ, ನಮ್ಮ ಬಾಡಿಗೆ ಎಷ್ಟು ಪ್ರೋಟೀನನ್ನು ನಾವು ಕೊಡಬೇಕು. ಸೊ ನಾ 60 kg ಇದ್ದೀನಿ ಅಂತಂದರೆ ಪ್ರತಿದಿನ ನಾ ಏನು ಮಾಡಬೇಕು, 60 ಗ್ರಾಮಷ್ಟು ಪ್ರೋಟೀನ್ ಕೊಡಲೇಬೇಕು. ನಾವೇನು ಮಾಡ್ತೀವಿ, ಪ್ರತಿಯೊಂದರಲ್ಲೂ ನಾವು ತಿನ್ನುವಂಥ ಸೇವಿಸುವಂಥ ಆಹಾರದಲ್ಲಿ ಪ್ರೋಟೀನ್ ಇದ್ದೇ ಇದೆ. ಫಾರ್ ಎಕ್ಸಾಂಪಲ್, ಎಲ್ಲರೂ ಏನು ತಿಳ್ಕೊಂಡ್ಬಿಡ್ತಾರೆ, ಮೊಳಕೆ ಕಾಳಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಪ್ರೋಟೀನ್ ಇದೆ, ಅದನ್ನು ನಾವು ಡೈಲಿ ಇಂಟೇಕ್ ಮಾಡಿದರೆ ನಮಗೆ ಹೆಲ್ದಿಯಾಗಿ ನಾವು ಇರೋಕ್ಕೆ ಸಾಧ್ಯ ಇದೆ ಅಂತ. ಅನ್ನದಲ್ಲಿ ಪ್ರೋಟೀನ್ ಇಲ್ಲ ಅಂತ ಹೇಳ್ತಾರೆ. ಒಂದು 100 ಗ್ರಾಮ್ ಆಫ್ ಒಂದು ಬಾಲ್ ಅನ್ನ ತೊಗೊಂಡ್ರೆ 100 ಗ್ರಾಮ್ಸ್ ಅಷ್ಟು, ಅದರಲ್ಲಿ 4 ಗ್ರಾಮಷ್ಟು ಪ್ರೋಟೀನ್ ನಮಗೆ ಸಿಕ್ಕೇ ಸಿಗತ್ತೆ. ಕಾರ್ಬ್ಸ್ ಜಾಸ್ತಿ ಇರುತ್ತೆ ಇಲ್ಲಂತಲ್ಲ, ಬಟ್ ಪ್ರೋಟೀನ್ ಇಲ್ಲದೆ ಇರುವ ಆಹಾರ ಯಾವುದೂ ಇಲ್ಲ. ತುಂಬ ಕಡಿಮೆ ಪ್ರೋಟೀನ್ ಇರುವಂಥ ಆಹಾರವನ್ನು ಬಿಟ್ಟು ಜಾಸ್ತಿ ಪ್ರೋಟೀನ್ ಇರುವಂಥ ಆಹಾರವನ್ನು ನಾವು ಸೇವಿಸ್ತಾ ಹೋಗಬೇಕು. ಅದನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು ಮುಖ್ಯವಾಗಿ. ಇನ್ನು ಪ್ರೋಟೀನ್ ಹೇಳಿದ್ದು, ಪ್ರೋಟೀನ್ ಅಂದ ತಕ್ಷಣ ಎಲ್ಲರ ಮೈಂಡಲ್ಲಿ ಏನು ಬಂದುಬಿಡತ್ತೆ, ಒಂದೇ ಒಂದು ಮೊಳಕೆ ಕಾಳುಗಳು ಬರುತ್ತೆ, ಬಿಟ್ಟರೆ ಎಗ್ ಅಂತ ಬರುತ್ತೆ. ಓಕೆ, ಎಗ್ಗನ್ನು ತಗೊಳ್ಳೋಣ ಇನ್ನು ಮುಂದೆ. ಎಗ್ಗಲ್ಲಿ ನಮಗೆ ಪ್ರತಿ ಒಂದು ಎಗ್ಗಲ್ಲಿ, ಒಂದು ಮೀಡಿಯಮ್ ಸೈಜ್ ಇರುವಂತಹ ಎಗ್ಗಲ್ಲಿ ನಮಗೆ 6 ಗ್ರಾಮಷ್ಟು ಪ್ರೋಟೀನ್ ಸಿಗತ್ತೆ. ಸೊ ನಾವು ಪ್ರತಿದಿನ 2ರಿಂದ 3 ಎಗ್ಗಳನ್ನು ತಿಂದರೆ ಮಾತ್ರ ನಮಗೇನಾಗತ್ತೆ, 16ರಿಂದ 18 ಗ್ರಾಮಷ್ಟು ಪ್ರೋಟೀನ್ ಸಿಗತ್ತೆ. ಜೊತೆಗೆ ಅದರಲ್ಲಿ ವೈಟ್ ಎಗ್ ಇರೋದ್ರಿಂದ ಆಲ್ಬುಮಿನ್ ಅದ್ರ ಹೈ ರಿಚ್ ಇನ್ ಪ್ರೋಟೀನ್ ಅಂತ ಹೇಳ್ಬೋದು. ಜೊತೆಗೆ ಅದರಲ್ಲಿರುವಂತಹ ಏನು ಯೆಲ್ಲೋ ಸ್ಯಾಕ್ ಇದೆಯಲ್ಲ, ಅದು ಏನಪ್ಪ ಅಂತಂದರೆ ನಮಗೆ ಫ್ಯಾಟಿ ಆ್ಯಸಿಡ್ಲಿಂದ ಕೂಡಿದೆ, ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ಲಿಂದ ಕೂಡಿದೆ. ಅದು ಕೂಡ ಕಂಪ್ಲೀಟಾಗಿ ನಮ್ಮ ಇಮ್ಯೂನ್ ಸಿಸ್ಟಮ್ಗೆ ತುಂಬ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಸೊ ಎಗ್ ನಮಗೆ ಏನಪ್ಪ ಅಂತಂದರೆ ಮಿನಿಮಮ್ ಅಂತಂದ್ರೂ 2 to 3 ಎಗ್ಗನ್ನು ನಾವು ಡೈಲಿ ಆ್ಯಡ್ ಮಾಡಿಕೊಂಡ್ರೆ ಮಾತ್ರ ನಮಗೆ 16 to 18 grams ಅಷ್ಟು ಪ್ರೋಟೀನ್ ಏನಾಗತ್ತೆ, ಸಿಗತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವೇನು ತಿಳ್ಕೊತೀವಿ, ಇನ್ನು ನೆಕ್ಸ್ಟ್ ಅದರಲ್ಲಿ ಇನ್ನು ಒಂದು ಗ್ಲಾಸ್ ಹಾಲಲ್ಲಿ ನಮಗೆ ಟೋಟಲ್ ಆಗಿ 8 ಗ್ರಾಮ್ ಅಷ್ಟು ಪ್ರೋಟೀನ್ ಸಿಗತ್ತೆ. ಸೊ ನಾವು ಪ್ರತಿದಿನ 1 ಗ್ಲಾಸ್ 2 ಗ್ಲಾಸ್ ಅಷ್ಟು ಹಾಲು ಕುಡಿದ್ರೆ ನಮಗೆ ಎಷ್ಟು ಸಿಗತ್ತೆ? 16 ಗ್ರಾಮ್ ಅಷ್ಟು ಪ್ರೋಟೀನ್ ಸಿಗತ್ತೆ. ಇಲ್ಲ ಅಂತಲ್ಲ. ಇನ್ನೂ ಒಂದು ವಿಷಯ ಅಂತಂದರೆ ಟೋಫು ಅಂತ ಬರುತ್ತೆ. ಟೋಫು ಅನ್ನು ತೊಗೊಂಡಲ್ಲಿ ಅದರಲ್ಲಿ ಯೂಶ್ವಲಿ 10 ಗ್ರಾಮಷ್ಟು, 100 ಗ್ರಾಮಸ್ ಅಷ್ಟು ಒಂದು ಟೋಫುವನ್ನು ತೊಗೊಂಡಾಗ ಅದರಲ್ಲಿ 10 ಗ್ರಾಮ್ಸ್ ಆಫ್ ಪ್ರೋಟೀನನ್ನು ನಾವು ಕನ್ಸಂಪ್ಷನ್ ಮಾಡಬಹುದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಪನ್ನೀರ್. ಪನ್ನೀರ್ ಇದು ತುಂಬ ರಿಚ್ ಸೋರ್ಸ್ ಇನ್ ಪ್ರೋಟೀನ್ ಅಂತ ಹೇಳ್ಬೋದು. 100 ಗ್ರಾಮ್ಸ್ ಆಫ್ ಪ್ರೋಟೀನ್ ಅಂತ ತೊಗೊಂಡಾಗ ನಮಗೆ ಅದರಲ್ಲಿ ಟೋಟಲ್ 100 ಗ್ರಾಮ್ಸ್ ಆಫ್ ಪನ್ನೀರ್ ಅಂತ ತೊಗೊಂಡಾಗ ಅದರಲ್ಲಿ ನಮಗೆ ಟೋಟಲ್ ಆಗಿ 18 ಗ್ರಾಮ್ಸ್ ಅಷ್ಟು ಪನ್ನೀರ್ ಸಿಗತ್ತೆ. ಸೊ ಅದ್ರ ಜೊತೆಗೆ ತುಂಬ ಚೆನ್ನಾಗಿ ಅದಕ್ಕೆ ನಾವು ವೆಜಿಟೇಬಲ್ಸನ್ನೆಲ್ಲ ಆ್ಯಡ್ ಮಾಡಿಕೊಂಡು ತಿಂದರೆ ನಿಮಗೆ ಚೆನ್ನಾಗಿರುವಂಥ ಒಂದು ಪ್ರೋಟೀನನ್ನು ಫುಲ್ಫಿಲ್ ಮಾಡ್ಕೊಳ್ಬಹುದು. ಸೊ ಇಷ್ಟೆಲ್ಲ ನಾವು ಏನು ಮಾಡ್ಬೋದು ಅಪ್ಪ ಅಂತಂದರೆ ವೆಜ್ಜಸ್ನಲ್ಲಿ, ವೆಜಿಟೇಬಲ್ಸ್ನಲ್ಲಿ ನಾವು ಪ್ರೋಟೀನನ್ನು ಕನ್ಸಂಪ್ಷನ್ ಮಾಡ್ಬೋದು. ಇನ್ನು ಫಸ್ಟ್ದಿಂದನೇ ನಾವು ಮಾತಾಡ್ತಾ ಬಂದ್ವಿ ಮೊಳಕೆ ಕಾಳು ಮೊಳಕೆ ಕಾಳು ಅಂತ. ಸೊ ಮೊಳಕೆ ಕಾಳುಗಳನ್ನು ನಾವು ತಿನ್ನೋದೇ ಆದರೆ ಅದರಲ್ಲಿ ನಾವು 100 ಗ್ರಾಮ್ಸ್ ಆಫ್ ಒಂದು ಮೊಳಕೆ ಕಾಳನ್ನು ನಾವು ಇಟ್ಕೊಂಡು ಡ್ರೈ ಇದ್ದಾಗ ಮಾತ್ರ ನಾವು ಹೇಳಿದ್ದು 20 to 30, approximately 20 to 30 grams of protein ನಮಗೆ ಅದರಲ್ಲಿ ಸಿಗತ್ತೆ ಅಂತ. ಅದ್ರ ಜೊತೆಗೆ ನಾವು ಮೊಳಕೆ ಕಾಳು ಬಿಡಿಸಿದಾಗ ಅದು 100 ಗ್ರಾಮ್ಸ್ ಆಫ್ ಮೊಳಕೆ ಕಾಳುಗಳನ್ನು ನಮಗೆ ಅಟ್ ಎ ಟೈಮಲ್ಲಿ ತಿನ್ನೋಕೆ ಸಾಧ್ಯ ಇಲ್ಲ. ತಿಂದರೂ ಕೂಡ ಅದು ನಮಗೆ ಹೊಟ್ಟೆ ಉಬ್ಬರ ಬರೋ ಚಾನ್ಸಸ್ ಇರುತ್ತೆ ಅಥವಾ ಬ್ಲೋಟಿಂಗ್ ಆಗೋ ಚಾನ್ಸಸ್ ಇರುತ್ತೆ, ನಮಗೆ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಕೆಲವೊಂದು ಸಮಸ್ಯೆಗಳು ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಮಗೆ ಅಷ್ಟು ಮೊಳಕೆ ಕಾಳುಗಳನ್ನು ತಿನ್ನೋಕ್ಕಾಗಲ್ಲ. ಅದನ್ನು 2-3 ದಿನಗಳವರೆಗೆ ನಾವು ಕಂಟಿನ್ಯೂಟಿ ಮಾಡಿಕೊಂಡು ಮೊಳಕೆ ಕಾಳುಗಳನ್ನು ತಿಂತೀವಿ. ಸೊ ಅದರಲ್ಲಿ ಪ್ರೋಟೀನ್ ಇರತ್ತೆ, ಇಲ್ಲ ಅಂತಲ್ಲ, ಬಟ್ ಅದನ್ನು ನಾವು ತಿನ್ನುವಂಥ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗತ್ತೆ. ನಾವು ಎಷ್ಟು ಮೊಳಕೆ ಕಾಳನ್ನು ತಿಂದರೆ ನಮಗೆ ಎಷ್ಟು ಪ್ರೋಟೀನ್ ಸಿಕ್ಕೇ ಸಿಗತ್ತೆ ಅಂತ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡಿರ್ತೀವಿ. ನೆಕ್ಸ್ಟ್ ಬಂದುಬಿಟ್ಟು ನಟ್ಸ್ ಅಂತ ಬಂದಾಗ, so nuts are a very high and rich in protein ಅಂತ ಹೇಳ್ಬೋದು. ಜೊತೆಗೆ ನೆಕ್ಸ್ಟ್ ಬಂದುಬಿಟ್ಟು ಅದರಲ್ಲಿ ನಮಗೆ ಏನಪ್ಪ ಅಂತಂದರೆ ವಿಟಮಿನ್ ಮಿನರಲ್ಸ್ ಜಾಸ್ತಿ ಇರೋದ್ರ ಜೊತೆಗೆ ಗುಡ್ ಫ್ಯಾಟ್ ಒಂದು ಇರುತ್ತೆ ನಟ್ಸ್ಗಳಲ್ಲಿ. ಫಾರ್ ಎಕ್ಸಾಂಪಲ್ ಅದರಲ್ಲಿ ತೊಗೊಂಡ್ರೆ ನೀವು ಪಿಸ್ತಾ ತೊಗೋಬೋದು, ಕಾಜು ತೊಗೋಬೋದು, ಬಾದಾಮಿ, ಉಳಿದೆಲ್ಲ ನಟ್ಸ್ಗಳನ್ನು ಅಂತಂದರೆ ಡ್ರೈ ಫ್ರೂಟ್ಸ್ಗಳನ್ನು ಹಾಗೂ ನಟ್ಸ್ಗಳನ್ನು ನಾವು ಆ್ಯಡ್ ಮಾಡ್ಕೊಳ್ತಾ ಹೋದರೆ ಅದರಲ್ಲಿ ತುಂಬ ಚೆನ್ನಾಗಿ ಸೋರ್ಸ್ ಇರುವಂತಹ ನಮಗೆ ಗುಡ್ ಫ್ಯಾಟ್ ಕೂಡ ಸಿಗತ್ತೆ. ಅದ್ರ ಜೊತೆಗೆ ನಮಗೆ ಹೈ ಇನ್ ಪ್ರೋಟೀನ್ ಅಂತಂದರೆ ಮಿನಿಮಮ್ ಅಂದ್ರೂ 30 ಗ್ರಾಮ್ ಪ್ರೋಟೀನ್ ಅಷ್ಟು ನಮಗೆ ಅದರಲ್ಲಿ ಒಂದು 100 ಗ್ರಾಮ್ ಅಷ್ಟು ನಟ್ಸಲ್ಲಿ ಸಿಗತ್ತೆ. ಬಟ್ ಇನ್ನೊಂದು ಸಮಸ್ಯೆ ಏನು ಬೀಳತ್ತೆ ನಮಗೆ ನಟ್ಸ್ ಅಂತ ಬಂದಾಗ ಅಥವಾ ಡ್ರೈ ಫ್ರೂಟ್ಸ್ ಅಂತ ಬಂದಾಗ, ಪ್ರತಿದಿನ 20 ಬಾದಾಮಿ ತಿಂದರೆ ನಮಗೆ ಇಂತಿಷ್ಟು ಪ್ರೋಟೀನ್ ಅಂತ ಸಿಗತ್ತೆ ಅಂತ ಹೇಳಿದರೆ ಪ್ರತಿದಿನ ಅಂತಂದರೆ ನಮ್ಮ ಬಜೆಟ್ ಪ್ರಾಬ್ಲಮ್ ಕೂಡ ಆಗ್ಬೋದು. ಅಷ್ಟು ಹೆವಿ ಬಜೆಟ್ ಹಾಕಿಬಿಟ್ಟು ನಾವೇನು ಮಾಡ್ತೀವಿ, ಇಷ್ಟು ತಿಂತಾ ಹೋಗೋದು ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾವೇನು ಮಾಡ್ತೀವಿ, ಕಡಿಮೆ ಪ್ರಮಾಣದಲ್ಲಿ ನಟ್ಸ್ಗಳನ್ನು ತಿನ್ನೋಕೆ ಟ್ರೈ ಮಾಡ್ತೀವಿ. ಬಟ್ ಅದ್ರ ಬದಲಾಗಿ ನೀವು ನಟ್ಸ್ಗಳನ್ನು ಪ್ರಿಫೇರ್ ಮಾಡಿದರೆ ಅದರಲ್ಲಿ ನಿಮಗೆ ಗುಡ್ ಫ್ಯಾಟ್ ಸಿಗತ್ತೆ, ಜೊತೆಗೆ ಹೈಲಿ ವಿಟಮಿನ್ ಮಿನರಲ್ಸ್ ಕೂಡ ಅಂತ. ಅದಕ್ಕಿಂತ ಒಂದು ಬಡವರ ಬಾದಾಮಿ ಅಂತಾನೆ ಹೇಳ್ತೀವಿ, ಅದು ಯಾವುದು? ಶೇಂಗಾ. ಸೊ ಆ ಶೇಂಗಾವನ್ನು ನಾವು ಡೈಲಿ ನೆನೆಸಿಟ್ಟು ಅದರಲ್ಲಿ ನಾವು ತಿನ್ನುವಂಥ ಪ್ರೋಟೀನ್ ಅಂತಂದರೆ ನಮಗೆ ನಾರ್ಮಲ್ ಆಗಿ ಒಂದು 20 ಬಾದಾಮಿ ತಿನ್ನುವಂತಹ ಪ್ರೋಟೀನ್ ಏನಿರುತ್ತಲ್ಲೇ ಅದೇ ಪ್ರೋಟೀನನ್ನು ನಾವು ಈ ಶೇಂಗಾದಲ್ಲಿ ನಾವು ತಿನ್ಬೋದು. ಇನ್ನು ನಾನ್ ವೆಜಿಟೇರಿಯನ್ ಅಂತ ಬಂದಾಗ ನಾವು ನಾನ್ ವೆಜಿಟೇರಿಯನ್ ಒಂದು ಲೆವೆಲಲ್ಲಿ ಮಾತಾಡ್ತಾ, ಸೊ ನಾನ್ ವೆಜ್ ಅಂತ ಬಂದಾಗ ನಾವಿಲ್ಲಿ ಏನಪ್ಪ ಅಂತಂದರೆ ಯಾರೆಲ್ಲ ಮೀನುಗಳನ್ನು ತಿಂತಾರಲ್ಲ, ಸೊ 100 ಗ್ರಾಮ್ಸ್ ಆಫ್ ಮೀನನ್ನು ನಾವು ತೊಗೊಂಡಾಗ ಅದರಲ್ಲಿ 20 ಗ್ರಾಮಷ್ಟು ಪ್ರೋಟೀನ್ ಸಿಗತ್ತೆ, ಜೊತೆಗೆ ಒಂದು ಕೊಲಾಜಿನ್ ಅಂಶ ಕೂಡ ನಮಗೆ ಅಲ್ಲಿ ಸಿಗತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಮಟನ್ ತಿನ್ನೋರು ಯಾರಿರ್ತಾರಲ್ಲ, ನಾನ್ ವೆಜಿಟೇರಿಯನ್ ಇರೋರು, ಅವರಿಗೆ ಅದರಲ್ಲಿ 26 ಗ್ರಾಮ್ ಆಫ್ ಅಷ್ಟು ಪ್ರೋಟೀನ್ ಸಿಗತ್ತೆ. ಇನ್ನು ಚಿಕನ್ ಯಾರು ತಿಂತಾರಲ್ಲ ಅವ್ರಿಗೂ ಕೂಡ 25 to 26 gram ಅಷ್ಟು ನಮಗೆ ಪ್ರೋಟೀನ್ ಸಿಕ್ಕೇ ಸಿಗತ್ತೆ. ಇನ್ನು ಕೆಲವೊಬ್ಬರು ಚಿಕನ್ ಬ್ರೆಸ್ಟ್ ಅಂತ ತಿಂತಾರೆ. ಯಾರೆಲ್ಲ ತಿಂತಾರಪ್ಪ ಅಂತಂದರೆ ಜಿಮ್ಮಿಗೆ ಯಾರೆಲ್ಲ ಹೋಗ್ತಾರಲ್ಲ ಅವರು ಸಿಕ್ಸ್ ಪ್ಯಾಕ್ ಎಲ್ಲ ಮಾಡ್ಕೊಳ್ಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇರ್ತಾರಲ್ಲ, ಅವರು ಬ್ರೆಸ್ಟ್ ತಿಂತಿರ್ತಾರೆ. ಅದರಲ್ಲಿ ನಿಮಗೆ ಕಡಿಮೆ ಅಂದರೂ ಒಂದು 32 ಗ್ರಾಮ್ ಅಷ್ಟು ನಿಮಗೆ ಪ್ರೋಟೀನ್ ಸಿಕ್ಕೇ ಸಿಗತ್ತೆ. ಸೊ ಅದ್ರ ಜೊತೆಗೆ ಏನಾಗತ್ತೆ, ಅದರಲ್ಲಿ ಕ್ಯಾಲ್ರಿ ಕೂಡ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಫಿಸಿಕಲ್ ಆ್ಯಕ್ಟಿವಿಟೀಸ್ ಜಾಸ್ತಿ ಬೇಕಾಗತ್ತೆ. ಸೊ ವೆಜಿಟೇರಿಯನ್ ಆ್ಯಂಡ್ ನಾನ್ ವೆಜಿಟೇರಿಯನಲ್ಲಿ ಪ್ರೋಟೀನನ್ನು ಯಾವ ರೀತಿ ನೀವು ಇನ್ನೂವರೆಗೂ ಯಾವ ಯಾವ ಆಹಾರದಲ್ಲಿ ಎಷ್ಟು ಇರುತ್ತೆ ಅನ್ನೋದನ್ನು ತಿಳ್ಕೊಳ್ತಾ ಬಂದ್ರಿ. ಇನ್ನು ಒಂದು ಡೈಲಿ ಲೈಫಲ್ಲಿ ಅಂತಂದರೆ ನಾವು RPA ಅಂತ ಏನು ಕೌಂಟ್ ಮಾಡಿ ಹೇಳಿದ್ವಿ. ಸೊ ಪರ್ ಒಂದು ಬಾಡಿ ಇದೆ ಅಂತಂದರೆ 60 kg ಬಾಡಿಗೆ 60 ಗ್ರಾಮ್ಸ್ ಆಫ್ ಪ್ರೋಟೀನ್ ಬೇಕೇ ಬೇಕು ಅನ್ನೋದನ್ನು ನಾವೇನು ಥಿಂಕ್ ಮಾಡಿದ್ವಿ, ಅದೇ ಒಂದು ಥಿಂಕಲ್ಲಿ ನಾವು ಮಾಡ್ತಾ ಹೋದರೆ ಒಂದು ಡೈಲಿ ಲೈಫಲ್ಲಿ ನಾವು ಯಾವ ರೀತಿ ಎಲ್ಲ ಒಂದು ಪ್ರೋಟೀನನ್ನು ಕನ್ಸಂಪ್ಷನ್ ಮಾಡಬಹುದು ಅನ್ನೋದನ್ನು ಸ್ವಲ್ಪ ಹಾಗೆ ಕ್ಯಾಶುವಲ್ ಆಗಿ ಕ್ಯಾಲ್ಕುಲೇಟ್ ಮಾಡಿ ನೋಡೋಣ. ಪ್ರತಿದಿನ ನಾವು ಎಷ್ಟು ಪ್ರೋಟೀನನ್ನು ಕನ್ಸಂಪ್ಷನ್ ಮಾಡ್ತೀವಿ ಅಂತ ಹೇಳಿ. ಫಾರ್ ಎಕ್ಸಾಂಪಲ್, ನಾವು ಮಾರ್ನಿಂಗ್ ಟೈಮಲ್ಲಿ 2 to 250 ml of ಹಾಲನ್ನು ತಗೋತೀವಿ ಅಂದರೆ ಅಲ್ಲೇ ನಮಗೆ 10ರಿಂದ 15 ಗ್ರಾಮಷ್ಟು ಪ್ರೋಟೀನ್ ಸಿಕ್ಬಿಡತ್ತೆ. ಸೊ ಅದ್ರ ಜೊತೆಗೆ ನಾವು ಏನಪ್ಪ ಅಂತಂದರೆ ಮಧ್ಯಾಹ್ನದ ಊಟದಲ್ಲಿ ಎಲ್ಲ ತರಕಾರಿ, ಮೊಳಕೆ ಕಾಳುಗಳನ್ನು ಎಲ್ಲ ತಗೊಳ್ತೀವಿ ಅಂತಂದರೆ ಅಲ್ಲಿಯೂ ನಮಗೂ ಏನಾಗುತ್ತೆ, ಒಂದು 20 ಗ್ರಾಮಷ್ಟು ಪ್ರೋಟೀನನ್ನು ನಾವು ಅಲ್ಲಿ ಕನ್ಸಂಪ್ಷನ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಎರಡು ಕೂಡಿಸ್ಬಿಟ್ರೆ 25 ಗ್ರಾಮಷ್ಟು ಪ್ರೋಟೀನ್ ನಮಗೆ ಸಿಕ್ಕೇ ಸಿಕ್ತು. ನೆಕ್ಸ್ಟ್ ಬಂದುಬಿಟ್ಟು ನೀವು ಸಾಯಂಕಾಲದ ಸ್ನ್ಯಾಕ್ಸಲ್ಲಿ ಯಾವುದಾದ್ರೂ ಒಂದು ಪ್ರೋಟೀನ್ ಇರುವಂಥ ನಟ್ಸನ್ನು ಅಥವಾ ಯಾವುದಾದ್ರೂ ಫ್ರೂಟ್ಸನ್ನು ನೀವು ಆ್ಯಡ್ ಮಾಡ್ಕೊಂಡಿದ್ದೇ ಆದರೆ ಅಲ್ಲಿ ಒಂದು 10 ಗ್ರಾಮ್ಸ್ ಆಫ್ ಪ್ರೋಟೀನನ್ನು ನೀವು ಆ್ಯಡ್ ಮಾಡ್ಕೊಳ್ತೀರಿ. ಸೊ ಇದರಿಂದ ನಿಮಗೇನಾಗತ್ತೆ, ಡೈಲಿ ಲೈಫಲ್ಲಿ ನಾವೇ ಆಹಾರದಲ್ಲಿ ಕೌಂಟ್ ಮಾಡ್ತಾ ಹೋಗಬೇಕು. ಇನ್ನೊಂದು ಮುಖ್ಯ ವಿಷಯ ಅಂತಂದರೆ ಸೋಯಾ ಚಂಕ್ಸ್ ಅಂತ ಸಿಗತ್ತೆ. ಸೊ ಸೋಯಾ ಚಂಕ್ಸಲ್ಲಿ ನಮಗೆ ಮ್ಯಾಕ್ಸಿಮಮ್ ಆಗಿರುವಂಥ ಪ್ರೋಟೀನನ್ನು ನಾವು ನೋಡ್ಬೋದು. ಅದರಲ್ಲಿ 50 ಗ್ರಾಮ್, 100 ಗ್ರಾಮ್ಸ್ ಆಫ್ ಸೋಯಾ ಚಂಕ್ಸಲ್ಲಿ 52 ಗ್ರಾಮ್ಸ್ ಆಫ್ ನಾವು ಪ್ರೋಟೀನನ್ನು ಅದರಲ್ಲಿ ನೋಡ್ಬೋದು. ಸೊ ಸೋಯಾ ಚಂಕ್ಸ್ ಏನಿದೆ ಅಷ್ಟು ತಿನ್ನೋಕ್ಕಾಗಲ್ಲ, 100 ಗ್ರಾಮ್ಸ್ ಒಬ್ಬರಿಗೆ ಅಟ್ ಎ ಟೈಮಲ್ಲಿ ಕನ್ಸಂಪ್ಷನ್ ಮಾಡೋಕ್ಕಾಗಲ್ಲ. ಬಟ್ ಅದರಲ್ಲಿ 120 to 30 grams ಅಷ್ಟು ತಿಂದರೂ ಕೂಡ ನಿಮಗೆ 10 to 20 grams ಅಷ್ಟು ಪ್ರೋಟೀನ್ ಕನ್ಸಂಪ್ಷನ್ ಆಗುತ್ತೆ. So high in protein and high in fibre ಇರುತ್ತೆ. ಅದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಬಾಡಿಗೆ. ನಮ್ಮ ಬಾಡಿಗೆ ಎಷ್ಟು ಪ್ರೋಟೀನ್ ಮುಖ್ಯನೋ ಅಷ್ಟೇ ನಮ್ಮ ಬಾಡಿಗೆ ಫೈಬರ್ ಕೂಡ ಮುಖ್ಯ ಆಗಿದೆ. ಇದೇ ರೀತಿ ನಾವು ಪ್ರತಿದಿನ ಏನಪ್ಪ ಅಂತಂದರೆ ನಮ್ಮ ಲೈಫ್ ಸ್ಟೈಲಲ್ಲಿ ಅಥವಾ ನಮ್ಮ ದಿನನಿತ್ಯದ ಆಹಾರ ಪದ್ಧತಿಯಲ್ಲೇ ನಾವು ಪ್ರೋಟೀನನ್ನು ಮೇಂಟೈನ್ ಮಾಡೋದನ್ನು ಕಲ್ತ್ಕೊಳ್ಬೇಕು ಒಂದು. ಇನ್ನೊಂದು ಏನಪ್ಪ ಅಂತಂದರೆ ನಾವು ಪ್ರೋಟೀನನ್ನು ತಿಂತೀವಿ ಅಂತಂದರೆ ಮುಖ್ಯವಾಗಿ ಅದನ್ನು ಹೆಚ್ಚಿಗೆ ಪ್ರೋಟೀನ್ ಕೊಡೋದ್ರಿಂದನೂ ನಮ್ಮ ದೇಹಕ್ಕೆ ಯಾವುದೇ ಲಾಭ ಇಲ್ಲ. ನಮ್ಮ ದೇಹಕ್ಕೆ ಎಷ್ಟು ಪ್ರಮಾಣದಲ್ಲಿ ಪ್ರೋಟೀನ್ ಬೇಕೋ ಅಷ್ಟೇ ಪ್ರಮಾಣದಲ್ಲಿ ನಾವು ಪ್ರೋಟೀನನ್ನು ಕೊಡ್ತಾ ಹೋಗಬೇಕು. ಸೊ ಇನ್ನೇನಪ್ಪ ಅಂತಂದರೆ ಡೈಲಿ ರೊಟೀನಲ್ಲಿ ಕೆಲವೊಂದು ಚೇಂಜಸ್ಸನ್ನು ನಾವು ಮಾಡ್ಕೊಳ್ತಾ ಹೋಗಬೇಕು. ಅದು ಫಾರ್ ಎಕ್ಸಾಂಪಲ್ ನೋಡಿ, ನಾವು ಹೇಳಿದ್ವಿ ಅನ್ನದಲ್ಲಿ 4 ಗ್ರಾಮ್ ಪ್ರೋಟೀನ್ ಸಿಗತ್ತೆ ಅಂತ. ಸೊ 100 ಗ್ರಾಮ್ಸ್ ಅಷ್ಟು ಅನ್ನದಲ್ಲಿ 4 ಗ್ರಾಮ್ ಪ್ರೋಟೀನ್ ಸಿಗತ್ತೆ ಅಂತ ಅದನ್ನೇ 500 ಗ್ರಾಮ್ ಅನ್ನವನ್ನು ತಿನ್ನೋದಿಲ್ಲ. ಯಾಕಂದರೆ ಅದರಲ್ಲಿ ರಿಚ್ ಇನ್ ಕಾರ್ಬೋಹೈಡ್ರೇಟ್ ಇರೋದ್ರಿಂದ ಅದು ನಮ್ಮ ಬಾಡಿಗೆ ಯೂಸ್ ಆಗೋದೇ ಇಲ್ಲ. ಸೊ ಅದ್ರ ಬದಲಾಗಿ ನೀವು ಪ್ರತಿದಿನ ಅಥವಾ ನಾವು ಒಂದು ವಾರದಲ್ಲಿ 2-3 ಸಲ ಪನ್ನೀರನ್ನು ಯೂಸ್ ಮಾಡಿ. ಪನ್ನೀರ್ ತುಂಬ ಹೈ ರಿಚ್ ಇನ್ ಪ್ರೋಟೀನ್ ಇರುತ್ತೆ. ಜೊತೆಗೆ ಅದ್ರ ಜೊತೆಗೆ ನಿಮ್ಗೆ ಬೇಕಾಗುವಂಥ ವಿಟಮಿನ್ ಮಿನರಲ್ಸ್ ಕೂಡ ಆ್ಯಡ್ ಆಗುತ್ತೆ. ಜೊತೆಗೆ ಮೊಸರನ್ನು ಆ್ಯಡ್ ಮಾಡ್ಕೊಳ್ಳಿ. ಪ್ರತಿದಿನ ನೀವು ಮಧ್ಯಾಹ್ನದ ಊಟದಲ್ಲಿ ಅಥವಾ ಬೆಳಗಿನ ಸಮಯದ ಒಂದು ನಿಮ್ಮ ನಾಷ್ಟಾ ಟೈಮಲ್ಲಿ ಮೊಸರನ್ನು ಆ್ಯಡ್ ಮಾಡಿಕೊಂಡ್ರೆ ಅದರಲ್ಲಿ ಪ್ರೋಬಯೋಟಿಕ್ಸ್ ಕೂಡ ತುಂಬ ಚೆನ್ನಾಗಿರತ್ತೆ, ನಿಮ್ಮ ಗಟ್ ಹೆಲ್ತ್ಗೆ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಸೋಯಾಬೀನ್ಸನ್ನು ನೀವೇನು ಮಾಡ್ಕೋಬೋದು, ವಾರದಲ್ಲಿ 3-4 ದಿನ ಬಳಸೋದ್ರಿಂದ ನಿಮಗೆ ಹೆಲ್ದಿ ಆದಂಥ ಪ್ರೋಟೀನು ಸಿಗತ್ತೆ. ಜೊತೆಗೆ ವಿಟಮಿನ್ ಮಿನರಲ್ಸ್, ಆಮೇಲೆ ಎಸೆನ್ಷಿಯಲ್ ಆಗಿರುವಂತಹ ಕೆಲವೊಂದು ಮಿನರಲ್ಸ್ಗಳು ಕೂಡ ನಿಮಗೆ ಅದರಲ್ಲಿ ಆ್ಯಡ್ ಆಗಿ ಬಂದು ನಿಮ್ಮ ಹೆಲ್ತನ್ನು ತುಂಬ ಚೆನ್ನಾಗಿಟ್ಕೊಳ್ಳಿಕ್ಕೆ ಸಹಾಯ ಮಾಡತ್ತೆ. ಸೊ ಇವುಗಳನ್ನೆಲ್ಲ ನಾವು ಗಮನದಲ್ಲಿಟ್ಕೊಳ್ಬೇಕು. ಇನ್ನೊಂದೇನಪ್ಪ ಅಂತಂದರೆ ಸಪ್ಲಿಮೆಂಟ್ರಿ ಆಗಿ ನಮಗೆ ಪ್ರೋಟೀನ್ ಪೌಡರ್ಸ್ ಎಲ್ಲ ಸಿಗತ್ತೆ. ಸೊ ನಾವು ಕೂಡ ಪ್ರೋಟೀನ್ ಪೌಡರ್ಸನ್ನು ತೊಗೊಳ್ತೀವಿ. ಸೊ ಅದರಲ್ಲಿ 2-3 ಥರ ಪ್ರೋಟೀನ್ ಪೌಡರ್ಸ್ ಇದೆ. ಫಸ್ಟ್ ಒಂದು ರೆಡಿಮೇಡ್ ಪ್ರೋಟೀನ್ ಪೌಡರ್ಸೇ ಇರುತ್ತೆ. ಜಿಮ್ಮಲ್ಲೆಲ್ಲ ಯಾರೆಲ್ಲ ಹೋಗ್ತಾರಲ್ಲ ಅವ್ರು ಯೂಸ್ ಮಾಡ್ತಿರ್ತಾರೆ. ಸೊ ನಿಮ್ಮ ಗಮನಕ್ಕೂ ಬಂದಿರ್ಬೋದು. ಅದರಲ್ಲಿ ಐಸೋಲೇಟೆಡ್ protein powder ಇರ್ಬೋದು, whey protein powder ಇರ್ಬೋದು, ಹೈಡ್ರೇಟೆಡ್ protein powder ಇರ್ಬೋದು, ಈ ರೀತಿಯಾಗಿ ವೆರೈಟಿ ಇದೆ. ಸೊ ಹೈಡ್ರೇಟೆಡ್ protein powder ಏನಿದೆ, ಯಾರೆಲ್ಲ ಕ್ಯಾನ್ಸರ್ ಪೇಷಂಟ್ಸ್ ಇರ್ತಾರೆ ಅಥವಾ ಕಿಮೋಥೆರಪಿ ಪೇಷಂಟ್ಸ್ ಇರ್ತಾರೆ ಅವರಿಗೆ ಸಜೆಸ್ಟ್ ಮಾಡಿರ್ತಾರೆ. ಸೊ ನಾರ್ಮಲ್ ಆಗಿ ಐಸೋಲೇಟೆಡ್ protein powder ಏನಿದೆ, ಯಾರೆಲ್ಲ ಜಿಮ್ಮಿಗೆ ಹೋಗ್ತಿರ್ತಾರೆ ಅವರು ಈ ಒಂದು ಐಸೋಲೇಟೆಡ್ protein ಪೌಡರನ್ನು ಯೂಸ್ ಮಾಡ್ತಿರ್ತಾರೆ. ಯಾಕಂತಂದರೆ ಅವರಿಗೆ ಪ್ರತಿದಿನ ಏನು ಫಿಸಿಕಲ್ ಆ್ಯಕ್ಟಿವಿಟಿ ಅಥವಾ ಸಿಕ್ಸ್ ಪ್ಯಾಕನ್ನು ಜಾಸ್ತಿ ಮಾಡ್ಕೊಳ್ಬೇಕಾದ್ರೆ ಫಿಸಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಇರುತ್ತೆ. ಸೊ ಜಿಮ್ಮಿಗೆ ಹೋಗೋರಿಗೆಲ್ಲ per kg per gram protein ಅಂತ ಆಗೋಲ್ಲ, 1 kgಗೆ 2 ಗ್ರಾಮ್ protein ಕೂಡ ಅವರಿಗೆ ಅವಶ್ಯಕತೆ ಇರುತ್ತೆ. ಸೊ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಮಗೆ ಇನ್ನೊಂದು whey protein ಅಂತ ಹೇಳ್ತೀವಿ. ಸೊ whey protein ಅಂತಂದರೆ ನಾವು ವೇ ಅಂತಂದರೆ ಏನು ಅಂತ ಪ್ರಶ್ನೆ ಬರುತ್ತೆ. ಸೊ ಅದರಲ್ಲಿ ನಾವು ಮೊಸರು ಏನಿರತ್ತಲ್ಲ, ಮೊಸರು ಮಾಡಿರ್ತೀವಿ, ಅದ್ರ ಮೇಲೆ ತಿಳಿಯಾದಂಥ ನೀರು ಬಂದಿರತ್ತಲ್ಲ, ಅದೇ ಅದರಿಂದಾನೇ ನಮಗೆ ಪ್ರೋಟೀನನ್ನು ಎಕ್ಸ್ಟ್ರಾಕ್ಟ್ ಮಾಡಿ ರೆಡಿ ಮಾಡಿಕೊಟ್ಟಿರ್ತಾರೆ. ಸೊ ಅದು whey protein ಆಗಿರುತ್ತೆ. ಸೊ ಅದರಿಂದಾನೇ ನಾವು ಡೈಲಿ ಲೈಫಲ್ಲಿ ಪ್ರತಿದಿನ ನಾವು ಮೊಸರನ್ನು ಆ್ಯಡ್ ಮಾಡ್ಕೊಳ್ತಾ ಹೋದರೆ ನಮ್ಗೆ whey protein ಕೂಡ ಸಿಗತ್ತೆ. ಸೊ ಅದನ್ನು ಗಮನದಲ್ಲಿಟ್ಕೊಳ್ಬೇಕು. ಕಾಮನ್ ಆಗಿ ಎಲ್ಲರೂ ಏನಾದರೂ ಸಪ್ಲಿಮೆಂಟ್ ಆಗಿ ನೀವು protein ಪೌಡ್ರನ್ನ ಯೂಸ್ ಮಾಡ್ತೀರಾ ಅಂತಂದರೆ ಅದರಲ್ಲಿ ಪ್ಲೇನ್ protein powder ಸಿಗತ್ತೆ. ಸೊ ಅದು ನೀವು ಜಾಸ್ತಿ ದಿನದವರೆಗೂ ಯೂಸ್ ಮಾಡ್ಬೋದು. ಜೊತೆಗೆ ನಿಮ್ಮ ಬಾಡಿಗೂ ಅದು ಯಾವುದೇ ಒಂದು ಬ್ಯಾಡ್ ಎಫೆಕ್ಟನ್ನು ಕೊಡೋದಿಲ್ಲ. ಸೊ ಈ ರೀತಿಯಾಗಿ ನಾವೇನು ಮಾಡ್ಬೋದು, ಪ್ರೋಟೀನನ್ನು ಎಷ್ಟು, ಯಾವ ರೀತಿ, ಹೇಗೆ ತಿನ್ನೋದನ್ನು ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ತಿಳ್ಕೊಂಡ್ವಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ವಿಷಯಗಳೊಂದಿಗೆ ಬರೋಣ. Thank you so much. ಯಾರೆಲ್ಲ ಇವತ್ತಿನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು.